ವೀಕ್ಷಕರೇ ನಮಸ್ತೆ. ಇವತ್ತು ನಾನು ಮಾತಾಡಬೇಕು ಅನ್ಕೊಂಡಿರೋದು ನಮ್ಮ ಹಾಸನ ಜಿಲ್ಲೆ ಬಗ್ಗೆ. ಹಾಸನ ಜಿಲ್ಲೆ ಪ್ಲೇಸ್ ಬಗ್ಗೆ ಆಗ್ಲಿ ಅಥವಾ ಹಿಸ್ಟ್ರಿ ಬಗ್ಗೆ ಆಗ್ಲಿ ಅಲ್ಲ, ಒಬ್ರು ಪರ್ಸನ್ ಬಗ್ಗೆ ಮಾತಾಡ್ಬೇಕು ಅಂತಿದ್ದೀನಿ. That is nothing but Suhas Lalinkere Yathiraj. ಬಂಧುಗಳೇ, ಲಾಲಿನ್ ಕೆರೆ ಅನ್ನೋದನ್ನ ಗೂಗಲ್ ಮಾಡಿ ನೋಡಿ, ಆ ಲಾಲಿನ್ ಕೆರೆ ಊರು ಎಲ್ಲಿದೆ ಅನ್ನೋದೇ ಗೊತ್ತಾಗಲ್ಲ. ಆದರೆ ಸುಹಾಸ್ ಲಾಲಿನ್ ಕೆರೆ ಅಂತ ಗೂಗಲ್ ಮಾಡಿ ನೋಡಿ, ಆ ವ್ಯಕ್ತಿಯ ಪೂರ್ತಿ ಹಿಸ್ಟ್ರಿ ಬರುತ್ತೆ. ಯಾವ ತರ ಹಿಸ್ಟ್ರಿ ಬರುತ್ತೆ ಅನ್ನೋದು ನೋಡ್ತೀನಿ, ಹೇಳ್ತೀನಿ ಕೇಳಿ. 2020-24 ಪ್ಯಾರಾ ಬ್ಯಾಡ್ಮಿಂಟನ್ ಪ್ಲೇಯರ್, ಟೋಕಿಯೋ ಮತ್ತೆ ಪ್ಯಾರಿಸ್ ನಲ್ಲಿ ನಡೆದಿರೋ ಎರಡರಲ್ಲೂ ಕೂಡ ಸಿಲ್ವರ್ ಮೆಡಲ್ ಪಡೆದಿದ್ದಾರೆ. It's the biggest achievement, no? ಈ ವಿಚಾರ ಯಾರಿಗೂ ಗೊತ್ತೇ ಇಲ್ಲ ಸುಹಾಸ್ ಲಾಲಿನ್ ಕೆರೆ ಯತಿರಾಜ್ ಬಗ್ಗೆ. ಅವರು 2 ಜುಲೈ 1983ರಲ್ಲಿ ಹುಟ್ಟಿರೋದು. ಒಂದು ಆಲ್ಮೋಸ್ಟ್ 40-42 ವರ್ಷ ಆಗಿರ್ಬೋದು. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ ಬಂಧುಗಳೇ, 2007ನೇ ಬ್ಯಾಚ್ ಅಲ್ಲಿ IAS officer ಆಗಿ ಹೊರಹೊಮ್ಮಿದ್ದಾರೆ ಅವರು. 2007ನೇ ಬ್ಯಾಚ್ ಅಲ್ಲಿ IAS officer ಆಗಿ ಹೊರಹೊಮ್ಮಿದ್ದಾರೆ. ಅದ್ರ ಜೊತೆಗೂ ಕೂಡ ಪ್ಯಾರಾ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಿ ಆಕ್ಟಿವ್ ಆಗಿದ್ದಾರೆ, ವಿನ್ ಆಗಿದ್ದಾರೆ. ಗೋಲ್ಡ್ ಮೆಡಲ್ ಬರ್ಬೇಕಿತ್ತು, ನೆಕ್ಸ್ಟ್ ಇಯರ್ ಮೋಸ್ಟ್ ಪ್ರಾಬಬ್ಲಿ ಸಿಗ್ಬೋದು. ಯಾಕೆಂದ್ರೆ ಎರಡು ಸರಿ ಸಿಲ್ವರ್ ಆಗಿರೋದು. ನೆಕ್ಸ್ಟ್ ನನಗೋಸ್ಕರ, ನಮ್ಮ ದೇಶಕ್ಕೋಸ್ಕರನಾದ್ರೂ ನೆಕ್ಸ್ಟ್ ಗೋಲ್ಡ್ ಮೆಡಲ್ ಗೆದ್ದೇ ಗೆಲ್ತಾರೆ ಅವರು. ಈ ವಿಚಾರಗಳು ಎಲ್ಲರಿಗೂ ಗೊತ್ತಾಗ್ಬೇಕು. ಆಲ್ಮೋಸ್ಟ್ ನಾನು ಇನ್ಸ್ಟಾಗ್ರಾಮ್ ನೋಡಿದೆ, ಅವ್ರದ್ದು 19,000 20,000 ಏನೋ ಫಾಲೋವರ್ಸ್ ಇದ್ರು. ಬಟ್ ಈ ಪೊಲಿಟಿಷಿಯನ್ಸ್ ಆಗ್ಲಿ, ಹೀರೋಗಳಾಗ್ಲಿ, ಅವರು ಇವ್ರಿಗೆಲ್ಲ ಎತ್ತಿಡಿತೀವಲ್ಲ, ಈ ತರದವ್ರನ್ನ, ನಮ್ಮ ಸೈನಿಕರನ್ನ, ನಮ್ಮ ರೈತರುಗಳನ್ನ, ಈ ತರದವ್ರಿಗೆ ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಡೋಣ. ಈ ತರದವ್ರನ್ನ, ಈ ತರ ಒಂದು ಕ್ಯಾಂಡಿಡೇಟ್ಸ್ಗಳನ್ನ, ಈ ತರ ಅಚೀವರ್ಸ್ಗಳನ್ನ ಮುಂದಿನ ಜನರೇಷನ್ಗೆ ಎಕ್ಸ್ಪೋಸ್ ಮಾಡೋಣ. ಯಾರಾದ್ರೂ ಕೂಡ ನಮ್ಮನೆಲ್ಲೋ ನಿಮ್ಮನೆಲ್ಲೋ ಹಾಗೆ ಆಗ್ತಿರ್ತಾನೆ. ಈ ತರ ಒಂದು ಇದು ಟ್ರೆಂಡ್ ಕೊಟ್ರೆ, ಈ ತರ ವಿಚಾರಗಳನ್ನ ಮನೇಲಿ ತುಂಬ್ತಾ ಇದ್ರೆ, ಅಟ್ಲೀಸ್ಟ್ ಪಕ್ಕದೂರಲ್ಲಾರು ಆಗ್ಲಿ, ಒಟ್ನಲ್ಲಿ ನಮ್ಮ ದೇಶಕ್ಕಾಗ್ಲಿ, ಈ ತರ ವಿಚಾರ ನಮ್ಗೆ ಸ್ಪ್ರೆಡ್ ಆಗ್ಬೇಕು. ಇಷ್ಟನ್ನ ಹೇಳ್ತಾ thank you.